ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ದಯವಿಟ್ಟು ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕಿ ಮತ್ತು ನನ್ನ ಎಲ್ಲ ಕಾರ್ಯಗಳನ್ನು ಎಲ್ಲ ಸಮಯದಲ್ಲೂ ಅಡೆತಡೆಗಳಿಂದ ಮುಕ್ತಿಗೊಳಿಸಿ ನನಗೆ ಯಶಸ್ಸನ್ನು ನೀಡು ಅಂತಂದು ಆ ವಿಘ್ನೇಶ್ವರನಲ್ಲಿ ಪ್ರಾರ್ಥಿಸುತ್ತಾ ಯೂಟ್ಯೂಬ್ ವೀಕ್ಷಕ ಬಾಂಧವರಿಗೆ ಸ್ವಾಗತ. ನಾನು ನಾಗರಾಜ್. ನಿಮಗೆ ಗೊತ್ತಿರೋ ಹಾಗೆ ಕನ್ನಡದ ಅಚ್ಚುಮೆಚ್ಚಿನ ಒಬ್ಬ ಶಿಕ್ಷಕನಾಗಿ 30 ವರ್ಷಗಳಿಂದ ಈ ಕನ್ನಡದ ಕೈಂಕರ್ಯವನ್ನು ಕೈಗೊಂಡಿದ್ದೇನೆ. ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಕ್ಕಂಥ ವಿಚಾರ ಅಂತಂದರೆ ವಿದ್ಯಾರ್ಥಿಗಳ ಪಂಚಲಕ್ಷಣಗಳು ಯಾವುವು, ವಿದ್ಯಾರ್ಥಿ ಆತ್ಮಶ್ರೀಗಾಗಿ ವಿದ್ಯಾರ್ಥಿಗಳಾಗಿ ಅಂತಂದು ನಮ್ಮ ಕುವೆಂಪುರವರು ಹೇಳ್ತಾರೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳು ಒಂದು ಜೀವನ ಏನಪ್ಪ ಅಂತಂದರೆ ಅದೊಂದು ತಪಸ್ಸಿದ್ದ ಹಾಗಂತೆ. ಹಾಗಾದರೆ ತಪಸ್ಸಿನಂತಹ ಅಂತಹ ಜೀವನವನ್ನು ಆ ವಿದ್ಯಾರ್ಥಿ ನಡೆಸಬೇಕು ಅಂತಂದರೆ ಅವನಲ್ಲಿ ಎಂತಹ ಲಕ್ಷಣಗಳು ಇರಬೇಕು ಅಂತಕ್ಕಂತಹದನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಅದಕ್ಕೆ ಸಂಸ್ಕೃತದಲ್ಲಿ ಒಂದು ಮಹಾಶ್ಲೋಕ ಇದೆ. ಅದರ ಚಾಣಕ್ಯ ನೀತಿಯಲ್ಲಿ ಬರ್ತಕ್ಕಂಥ ಒಂದು ಶ್ಲೋಕ ಅದು. ಆ ಶ್ಲೋಕದಲ್ಲಿ ಏನು ಹೇಳ್ತಾರಪ್ಪ ಅಂತಂದರೆ, ಕಾಕಚೇಷ್ಟ ಬಕಾಧ್ಯಾನಂ ಶ್ವಾನನಿದ್ರಾ ತಥೈವಚ ಅಲ್ಪಾಹಾರಿ ಗೃಹತ್ಯಾಗಿ ವಿದ್ಯಾರ್ಥಿ ಪಂಚಲಕ್ಷಣಂ. ಕಾಕಚೇಷ್ಟಾ ಬಕೋಧ್ಯಾನಂ ಶ್ವಾನನಿದ್ರಾ ತಥೈವ ಚ ಅಲ್ಪಹಾರಿ ಗೃಹತ್ಯಾಗಿ ವಿದ್ಯಾರ್ಥಿ ಪಂಚಲಕ್ಷಣಂ. ಏನಿದು, ಯಾವ ವಿದ್ಯಾರ್ಥಿಯ 5 ಲಕ್ಷಣಗಳು? ಆ ವಿದ್ಯಾರ್ಥಿಯ 5 ಲಕ್ಷಣಗಳು ಯಾವುವು ಅಂತಂದರೆ, ಒಂದನೇದಾಗಿ ಕಾಕಚೇಷ್ಟ. ಏನು ಕಾಕಚೇಷ್ಟ ಅಂತ ಅಂದರೆ, ಒಂದು ಸಾರಿ ಕಾಗೆಗೆ ತುಂಬ ಬಾಯಾರಿಕೆ ಆಗಿರುತ್ತೆ. ಬಾಯಾರಿಕೆ ಆಗಿದ್ದಂತಹ ಕಾಗೆ ನೀರನ್ನು ಹುಡುಕಂತಹ ಹುಡುಕಂತ ಹಾರ್ತಾ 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 ಬಂತು. ಬಂದಾಗ ಅದಕ್ಕೆ ಒಂದು ಹೂಜಿ ಕಣ್ಣಿಗೆ ಬೀಳುತ್ತೆ. ಕಣ್ಣಿಗೆ ಬಿದ್ದಾಗ ಆ ಹೂಜಿಯಲ್ಲಿ ಆ ಬಗ್ಗೆ ನೋಡಿದಾಗ ಆ ಹೂಜಿಯ ತಳದಲ್ಲಿ ನೀರಿದೆ. ಆ ಹೂಜಿಯ ಒಳಗೋಗಿ ಕುಯ್ಲಿಕ್ಕೆ ಆ ಕಾಗೆಗೆ ಆಗೋದಿಲ್ಲ. ಹಾಗಾಗಿ ಆ ಕಾಗೆ ಒಂದು ಬುದ್ಧಿವಂತಿಕೆಯನ್ನು ಮಾಡುತ್ತೆ. ಏನು ಬುದ್ಧಿವಂತಿಕೆ ಮಾಡುತ್ತಪ್ಪ ಅಂತಂದರೆ, ಹೇಗಾದರೂ ಮಾಡಿ ನಾನು ಕಷ್ಟಪಟ್ಟಾದರೂ ಸರಿ ಈ ನೀರನ್ನು ಕುಡಿಬೇಕಲ್ಲ. ಹಾಗೇನೆ ಅದೇನು ಮಾಡುತ್ತೆ ಅಂತಂದರೆ, ದೂರ ಹೊರ ಹಾರಿ ಹೋಗಿಬಿಟ್ಟು ಅಲ್ಲಿ ಬಿದ್ದಿರ್ತಕ್ಕಂಥ ಒಂದು ಕಲ್ಲುಗಳನ್ನು ಒಂದೊಂದೇ ಒಂದೊಂದೇ ತಂದು ಆ ಕಲ್ಲುಗಳನ್ನು ಹೂಜಿಯಲ್ಲಿ ಹಾಕುತ್ತೆ. ಹೂಜಿಯಲ್ಲಿ ಹಾಕಿದಾಗ ಅದು ಏನಾಗುತ್ತಪ್ಪ ಅಂತಂದರೆ, ನಿಧಾನವಾಗಿ ಆ ಹೂಜಿಯಲ್ಲಿರ್ತಕ್ಕಂಥ ನೀರು ಮೇಲೆ ಬರುತ್ತೆ. ಆ ಕಾಗೆ ನೀರನ್ನು ಕುಡಿಯುತ್ತೆ. ಆಮೇಲೆ ಅದು ಸಂತೃಪ್ತಿಗೊಳ್ಳುತ್ತೆ.
ಆತ್ಮೀಯ ವಿದ್ಯಾರ್ಥಿಗಳೇ, ಈ ವಿದ್ಯಾರ್ಥಿ ಜೀವನ ಅಂತಂದ್ರೂ ಹೀಗೇನೆ. ನಾವು ನಿಶ್ಚಿತವಾದಂತಹ ಒಂದು ಗುರಿಯನ್ನು ಮುಟ್ಟಬೇಕು ಅಂತಂದ್ರೆ ಅದರಲ್ಲಿ ಅನೇಕ ಸಮಸ್ಯೆಗಳಿರ್ತಾವೆ. ಆ ಸಮಸ್ಯೆಗಳನ್ನು ಗುರುತಿಸಿಕೊಂಡು ಆ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂತಹ ಒಂದು ಉಪಾಯವನ್ನು ನಾವು ಅಳವಡಿಸ್ಕೊಂಡಿದ್ದೇ ಆದರೆ ಖಂಡಿತವಾಗಿಯೂ ಆ ಕಾಕದಂತೆ ನಾವು ಸಹ ನಮ್ಮ ಗುರಿಯಲ್ಲಿ ಸಫಲರಾಗ್ತೇವೆ. ಆದ್ದರಿಂದ ಕಾಕಚೇಷ್ಟ ಅದು ಯಾವ ರೀತಿ ತನ್ನ ಗುರಿಯನ್ನು ಮುಟ್ಟಲಿಕ್ಕೆ ಕಾರ್ಯಗಳನ್ನು ಕೈಗೊಳ್ತೋ ಅದೇ ರೀತಿ ನಾವು ಸಹ ಕಾರ್ಯಗಳನ್ನು ಕೈಗೊಳ್ಳಬೇಕು ಅಂತಕ್ಕಂತಹ. ಇನ್ನು ಎರಡನೇದಕ್ಕೆ ಬನ್ನಿ. ಪಕ್ಷಿಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಧ್ಯಾನವನ್ನು ಮಾಡ್ತಕ್ಕಂಥ ಒಂದು ಪಕ್ಷಿ ಅಂತಂದರೆ ಬಕ. ಬಕ ಪಕ್ಷಿ ನಿಮಗೆಲ್ಲ ಗೊತ್ತು. ಕೆರೆಯಲ್ಲಿ ಸಾಮಾನ್ಯವಾಗಿ ಮೀನುಗಳಿಗಾಗಿ ಅದಕ್ಕೊಂದು ಧ್ಯಾನ ಮಾಡ್ತಾ ಇರುತ್ತೆ, ಕಾಯ್ತಾ ಇರುತ್ತೆ ಅದು. ಬಕ ಧ್ಯಾನಂ, ಒಂಟಿ ಕಾಲಿನಲ್ಲಿ ನಿಂತ್ಕೊಂಡು ಧ್ಯಾನ ಮಾಡುತ್ತಂತ್ರಿ ಅದು ಬಕ. ಆ ಬಕ ಒಂಟಿ ಕಾಲಿನಲ್ಲಿ ನಿಂತ್ಕೊಂಡು ಧ್ಯಾನ ಯಾವ ರೀತಿ ಮಾಡ್ತಾ ಇರುತ್ತೆ ಅಂತಂದರೆ ಅದರ ಸುತ್ತಮುತ್ತ ಸುತ್ತಮುತ್ತ ಸಾವಿರಾರು ಸಣ್ಣ ಮೀನುಗಳು ಹೋಗ್ತಾ ಇರ್ತವೆ, ನೋಡ್ತಾ ಇರುತ್ತೆ ಅದನ್ನು. ಆದರೆ ನೋಡ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಅದು ಯಾವುದೂ ಸಹ ತಾವು ಸಣ್ಣ ಸಣ್ಣ ಮೀನುಗಳಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ರೀ ಅದು. ದೊಡ್ಡ ಮೀನು ಬಂತು ಅಂದ ತಕ್ಷಣವೇ ಅದು ಏನು ಮಾಡುತ್ತೆ ಅಂತಂದರೆ ಸೀದಾ ಅದ್ರ ಹಾಕಿ ಅದು ಕೊಕ್ಕೆಯಲ್ಲಿ ಹಿಡಿದು ಅದನ್ನು ತಿಂದುಬಿಡುತ್ತೆ. ಬಕ ಧ್ಯಾನ. ನಾವು ಸಹ ಅಷ್ಟೇ ಅಲ್ಪಾಕಾಂಕ್ಷಿಗಳಾಗಿರಬಾರ್ದು, ಮಹತ್ವಾಕಾಂಕ್ಷಿಗಳಾಗಿರಬೇಕು ಅನ್ನೋದನ್ನು ತಿಳಿಸ್ತಕ್ಕಂತಹ ಒಂದು ಸೂತ್ರ ಇದು. ಬಕ ಸಣ್ಣ ಸಣ್ಣ ಮೀನುಗಳಿಗೆ ತಲೆ ಕೆಡಿಸ್ಕೊಂಡು ತಿಂದು ಸುಮ್ಮನಾಗಲಿಲ್ಲ, ಅದು ದೊಡ್ಡ ಮೀನಿಗೆ ಅದು ಗಾಳ ಹಾಕಿತ್ರಿ ಅದು. ಹಾಗೇನೆ ನಮ್ಮಲ್ಲೂ ಸಹ ಮಹತ್ವಾಕಾಂಕ್ಷೆಗಳು ಇರಬೇಕು ಅಂತಕ್ಕಂಥದ್ದನ್ನು ಬಹಳ ಶ್ರೇಷ್ಠವಾಗಿ ತಿಳಿಸ್ತಕ್ಕಂಥ ಒಂದು ಸೂತ್ರ ಬಕ ಧ್ಯಾನ. ಇನ್ನು ಮೂರನೇದೇನು? ವಿದ್ಯಾರ್ಥಿಗಳಿಗಿರ್ತಕ್ಕಂತಹ ಮೂರನೇ ಒಂದು ಲಕ್ಷಣ ಅಂತಂದರೆ ಶ್ವಾನ ನಿದ್ರಾ. ಏನಿದು ಶ್ವಾನ ನಿದ್ರಾ? ಶ್ವಾನ ನಿದ್ರಾ ಏನು ಅಂತಂದರೆ ನಾಯಿ ನಿದ್ದೆ ಮಾಡ್ತಾ ಇರುತ್ತೆ. ಯಾವ ರೀತಿ ನಿದ್ದೆ ಮಾಡ್ತಾ ಇರುತ್ತಪ್ಪ ಅಂತಂದ್ರೆ ಅದು ಎಷ್ಟೇ ಆಳವಾಗಿ ನಿದ್ದೆ ಮಾಡ್ತಾ ಇದ್ದರೂ, ಭಾಳ ಆಳವಾಗಿ ನಿದ್ದೆ ಹೋಗಿದ್ದರೂ ಸಹ ಸ್ವಲ್ಪ ಶಬ್ದ ಅರ್ಥ ತಕ್ಷಣವೇ ಎದ್ದು ಬಿಡುತ್ತೆ ಅದ್ರ ಮೇಲೆ. ಅದೇ ರೀತಿ ಶ್ವಾನ ನಿದ್ರಾ ಯಾವ ರೀತಿ ಶ್ವಾನ ನಿದ್ರೆ ಮಾಡುತ್ತೋ ಆ ರೀತಿ ನಿದ್ರೆಗೆ ನಾವು ಮಹತ್ವವನ್ನು ಕೊಡಬೇಕು. ಬರೀ ಹಂಗೆ ಕುಂಭಕರ್ಣನ ರೀತಿಯಲ್ಲಿ ನಿದ್ದೆ ಮಾಡೋದಲ್ರಿ. ತಕ್ಷಣವೇ ನಮ್ಮ ಗುರಿ ಏನಂತ ಅದು ನಮ್ಮ ಗುರಿಯನ್ನು ತಲುಪಲಿಕ್ಕೆ ಏನೋ ಒಂದು ಸಮಯವನ್ನು ಪಾಲನೆ ಮಾಡಬೇಕು ಅಂದ್ರೆ ತಕ್ಷಣವೇ ಎದ್ದು ಬಿಡಬೇಕು. ಎದ್ದ ಕಾರ್ಯದಲ್ಲಿ ಅವರು ನಿರತರಾಗಬೇಕು ನಾವು. ಆವಾಗ ಅದಕ್ಕೊಂದು ಅರ್ಥ ಬರುತ್ತೆ. ಆವಾಗ ಶ್ವಾನ ನಿದ್ರಾ ಅಂತ ಹೇಳ್ತಾರೆ. ತಥೈವಚ, ಮತ್ತೇನೇನು ತಥೈವಚ ಅಂತ ಮತ್ತೆ ಬೇರೆ ಬೇರೆ ಏನೇನು ಲಕ್ಷಣಗಳಿರಬೇಕು? ಈಗ ಮೂರು ಲಕ್ಷಣಗಳನ್ನು ತಿಳ್ಕೊಂಡಿವಿ. ಯಾವ್ಯಾವು? ಕಾಕಚೇಷ್ಟ, ಬಕಧ್ಯಾನಂ, ಶ್ವಾನ ನಿದ್ರಾ. ಅದ್ರ ಜೊತೆಗೆ ಅಲ್ಪಾಹಾರಿ.
ವಿದ್ಯಾರ್ಥಿ ವಿದ್ಯಾಭ್ಯಾಸದಲ್ಲಿ ನಿರತನಾಗಿರ್ತಕ್ಕಂಥ ಸಮಯದಲ್ಲಿ ಆಹಾರದ ಕಡೆ ಅವನ ಗಮನ ಹೋಗದೆ ಕೇವಲ ಯಾವ ಕಡೆ ಅವನ ಗಮನ ಇರಬೇಕು ಅಂತಂದರೆ ವಿದ್ಯಾಭ್ಯಾಸದ ಕಡೆ ಗಮನ ಇರಬೇಕು. ಆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅವನಿಗೆ ಶಕ್ತಿ ಬೇಕಾಗುತ್ತೆ. ಶಕ್ತಿ ಅದು ಎಲ್ಲಿಂದ ಸಿಗುತ್ತೆ? ಆಹಾರದಿಂದ ಸಿಗುತ್ತೆ. ಆದರೆ ಸೇವಿಸ್ತಕ್ಕಂಥ ಆಹಾರ ಅಲ್ಪವಿರಬೇಕೇ ವಿನಃ ಹೊಟ್ಟೆ ಬೆರೆಯುವಷ್ಟು ತಿಂದು ಗಡದ್ದಾಗಿ ನಿದ್ದೆ ಹೊಡೆಯೋದಲ್ರಿ. ಅಲ್ಪ ಆಹಾರಿಯಾಗಿರ್ಬೇಕು ಅವನು. ಅಲ್ಪಾಹಾರಿಯಾಗಿರೋ ಜೊತೆಗೆ ಮತ್ತೊಂದೇನು, ಅವನು ಏನಪ್ಪ ಅಂತಂದರೆ ಈ 4 ಲಕ್ಷಣಗಳ ಜೊತೆಗೆ ಅವನು ಗೃಹತ್ಯಾಗಿ ಮನೆ ಬಿಟ್ಟು ಹೊರಗೆ ಬರಬೇಕ್ರಿ. ಅವನು ಮನೆಯಲ್ಲಿ ತಾಯಿಯ ಮಡಿಲಲ್ಲಿ ಕೂತ್ಕೊಂಡ್ರೆ ಅವನಿಗೆ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ ಅವನ ಕೈಲಿ. ತಂದೆಯ ಮಡಿಲಲ್ಲಿ ಕೂತ್ಕೊಂಡ್ರೆ ಅವನಿಗೆ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಗೃಹತ್ಯಾಗಿ ಆ ಗೃಹವನ್ನು ಬಿಟ್ಟು ಹೊರಗೆ ಬರಬೇಕು ಅವನು. ಹೊರಗೆ ಬಂದು ಅವನು ಯಾವುದೋ ಒಂದು ಗುರುಕುಲದಲ್ಲಿ ಅಥವಾ ವಿದ್ಯಾಸಂಸ್ಥೆಯಲ್ಲಿ ಅವನು ಸೇರಿಕೊಂಡು ಅಲ್ಲಿ ವಿದ್ಯೆಯನ್ನು ಕಲಿತು ಆ ವಿದ್ಯೆಯನ್ನು ಕಲೀಲಿಕ್ಕೆ ಬೇಕಾದಂತಹ ವಾತಾವರಣನ ನಿರ್ಮಿಸಿಕೊಂಡು ಅವನು ಈ 5 ಲಕ್ಷಣಗಳನ್ನು ತನ್ನಲ್ಲಿ ರೂಢಿಸ್ಕೊಂಡಿದ್ದೇ ಆದರೆ ಅವನೊಬ್ಬ ಶ್ರೇಷ್ಠ ವಿದ್ಯಾರ್ಥಿ ಆಗ್ತಾನೆ. ಅವನು ಯಾವುದೇ ಕಾರ್ಯಕ್ಕೆ ಕೈ ಹಾಕಿದರೂ ಸಹ ಆ ಕಾರ್ಯದಲ್ಲಿ ಸಫಲನಾಗ್ತಾನೆ ಅಂತಕ್ಕಂತಹ ಒಂದು ಸೂತ್ರವನ್ನು ತಿಳಿಸ್ತಕ್ಕಂತಹ ಸಂಸ್ಕೃತ ಶ್ಲೋಕವೇ ಕಾಕಚೇಷ್ಟ ಬಕಾಧ್ಯಾನಂ ಶ್ವಾನನಿದ್ರಾ ತಥೈವ ಚ ಅಲ್ಪಹಾರಿ ಗೃಹತ್ಯಾಗಿ ವಿದ್ಯಾರ್ಥಿ ಪಂಚಲಕ್ಷಣಂ. ಆತ್ಮೀಯ ವಿದ್ಯಾರ್ಥಿಗಳೇ, ತಾವೆಲ್ಲರೂ ಪ್ರೇಕ್ಷಕರೇ, ವೀಕ್ಷಕರೇ, ಈ ಯೂಟ್ಯೂಬ್ ಚಾನಲನ್ನು ನೋಡ್ತಕ್ಕಂತಹ ವೀಕ್ಷಕರೇ, ತಾವೆಲ್ಲರೂ ಸಹ ತಮ್ಮ ತಮ್ಮ ಕಾರ್ಯದಲ್ಲಿ ಈ ರೀತಿ ಸಫಲತೆಯನ್ನು ಪಡಿಬೇಕು ಅಂತಂದರೆ ಈ 5 ಲಕ್ಷಣಗಳನ್ನು ತಾವು ತಮ್ಮಲ್ಲಿ ಹೊಂದಿಬಿಟ್ಟು ಶ್ರೇಷ್ಠವಾಗಿರ್ತಕ್ಕಂಥ ವ್ಯಕ್ತಿಗಳಾಗ್ರಿ ಅಂತಂದು ತಮಗೆ ಹೇಳ್ತಾ ನಾನು ಈ ಒಂದು ನನ್ನ 2 ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ದಯಮಾಡಿ ಈ ಒಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇದನ್ನು ಶೇರ್ ಮಾಡಿ ಅಂತಂದು ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ 2 ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.